ಸಮಾಜ ಇಷ್ಟೊಂದು ದುರ್ಬಲ ಆಗ್ತಿರ್ಬೇಕಾದ್ರೆ ಸಮಾಜಕ್ಕೆ ಇವತ್ತು ನೀಡಬ್ದೇವರಂದರೆ ಸಂಸ್ಕಾರ ಪೂರಕವಾದಂತಹ ಶಿಕ್ಷಣ.
ರಾಷ್ಟ್ರೋತ್ಥಾನ ಅಂತ ಹೇಳಿದ್ರೆ ಮುಖ್ಯವಾಗಿ ನನ್ನ ನಿಗಾ ಸೆಳೆದದ್ದು ಅದೊಂದು ಪಂಚಮುಖಿ ಶಿಕ್ಷಣ.
ಕ್ವಾಲಿಫಿಕೇಷನಲ್ಲಿಯೂ ರ್ಯಾಂಕ್ ಬರಬೇಕು.
ಹಾ
ನಮ್ಮಲ್ಲಿ ಈವರೆಗೆ ಓದಂಥ ಮಕ್ಕಳು ಚಾರ್ಟೆಡ್ ಅಕೌಂಟೆಂಟ್ ಇದ್ದಾರೆ, ಡಾಕ್ಟರ್ಸ್ಗಳಿದ್ದಾರೆ, I A S ಆಗಿದ್ದಾರೆ. ಸೊ ನಾನು ಈಗಾಗಲೇ ಹೇಳಿದಾಗೆ ತಪಸ್ ಸಾಧನದಲ್ಲಿ ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ.
ಪ್ರೀ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಕೂಡ ಯಾರಾದರೂ ಈ ವರ್ಷದಿಂದನೇ, ಅಂದ್ರೆ ಈಗ ಮುಂದಿನ ಅಕಾಡೆಮಿಕ್ ಇಯರ್ಗೆ, ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಯಾರು ಬೇಕಾದ್ರೂ ಬರಬಹುದು, ಇಲ್ಲಿ ಜಾಯಿನ್ ಆಗಬಹುದು.
ಹೌದು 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 ಬರ್ಬೋದು. ಹೌದು, ಸುಮಾರು ಇಪ್ಪತ್ತೈದು ರೂಟಲ್ಲಿ ನಾವು ಬಸ್ಸುಗಳನ್ನು ವ್ಯವಸ್ಥೆ ಮಾಡ್ತೀವಿ.
ಓಹೋ ಹೋ ಹೋ
ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಒಳಗಾಗಿ
ಹಾ ಉಡುಪಿ ಜಿಲ್ಲೆಯ ಯಾವುದೇ ಭಾಗದಲ್ಲಿದ್ರು ಕೂಡ ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಒಳಗೆ ಈ ಶಾಲೆಗೆ ಬರಬಹುದು ಅಂತ.
ಒಳಗೆ ಈ ಶಾಲೆಗೆ ಬರ್ಬೋದು.
ಹಾ ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಬ್ರಹ್ಮಾವರ ತಾಲೂಕಿನ ಚೇರ್ಕಾಡಿಯಲ್ಲಿದ್ದೇನೆ. ಚೇರ್ಕಾಡಿಯ ಈ ಒಂದು ಹತ್ತೊಂಬತ್ತು ಎಕರೆ ಜಾಗದಲ್ಲಿ ಭವ್ಯವಾದಂತಹ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಸೊ ಇದು ರಾಷ್ಟ್ರೋತ್ಥಾನ. ರಾಷ್ಟ್ರೋತ್ಥಾನ ಸಂಸ್ಥೆಯ ಮುಖ್ಯಸ್ಥರು, ಪ್ರಧಾನ ಕಾರ್ಯದರ್ಶಿ ದಿನೇಶ್ ಹೆಗ್ಡೆ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ ಪ್ರಾರಂಭ ಆಯಿತು. ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣದ ಗುರಿ ಇಟ್ಕೊಂಡು ರಾಷ್ಟ್ರೋತ್ಥಾನ ಪರಿಷತ್ತು ಕಳೆದ ಅರವತ್ತು ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಈಗ ಸಮಾಜ ಬಹಳ ದೊಡ್ಡದಾಗಿ ಬೆಳೀತಾ ಇದೆ, ಆರ್ಥಿಕವಾಗಿಯೂ ಅನುಕೂಲ ಆಗ್ತಾ ಇದೆ, ಎಲ್ಲ ವ್ಯವಸ್ಥೆಗಳು ನಮ್ಮ ದೇಶಕ್ಕೆ ಕೂಡಿಕೊಂಡು ಬರ್ತಾ ಇದೆ. ಆದರೆ ಸಾಂಸ್ಕೃತಿಕವಾಗಿ ಅಥವಾ ನಮ್ಮ ಸಮಾಜದ ಬಗ್ಗೆ ಅಥವಾ ದೇಶದ ಬಗ್ಗೆ ಅನೇಕ ಸಂಗತಿಗಳು ಹಿಂದಿನ ಕಾಲದಲ್ಲಿ ಹೇಗೆ ಮನೆಯಲ್ಲಿ ಸಿಗ್ತಾಯಿತ್ತು ಅಥವಾ ಶಾಲೆಯಲ್ಲಿ ಸಿಗ್ತಾಯಿತ್ತು ಅಥವಾ ಒಂದು ಪರಿಸರದಲ್ಲಿ ಸಿಗ್ತಾಯಿತ್ತು. ಉದಾಹರಣೆಗೆ ಕರ್ನಾ ಕರ್ನಾಟಕದಲ್ಲಿ ವಿಶೇಷವಾಗಿ ದಕ್ಷಿಣ ಕನ್ನಡದ, ನಾನು ದಕ್ಷಿಣ ಕನ್ನಡದನೇ ಆದ್ದರಿಂದ ಒಂದು ವಿಷಯ ಹೇಳ್ತೇನೆ.
ಹಾ
ಇಲ್ಲಿ ಯಕ್ಷಗಾನ ಇರ್ಬೋದು ಅಥವಾ ಬೇರೆ ಬೇರೆ ತಾಳಮದ್ದಳೆಗಳಿರ್ಬೋದು ಅಥವಾ ಇನ್ನೊಂದೇನೋ ಕಾರ್ಯಕ್ರಮಗಳಲ್ಲಿ ಅನೇಕ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆ ಇವತ್ತಿಗೂ ಇದೆಲ್ಲ ಇದೆ. ಆದರೆ ಬರ್ತಾ ಬರ್ತಾ ಮನೆಗಳಲ್ಲಿಯೂ ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳೋದು ಬಿಟ್ಬಿಟ್ರು, ಶಾಲೆಗಳಲ್ಲೂ ಇಲ್ಲ.
ಹ್ಮ್
ಹೀಗೆ ನಮ್ಮ ಸಂಸ್ಕೃತಿಯ ಕೊಂಡಿ ಎಲ್ಲೋ ವೀಕ್ ಆಗ್ತಾ ಇದೆ ಅಥವಾ ದುರ್ಬಲಗೊಳ್ತಾ ಇದೆ ಅಂತ ನಮ್ಗೆ ಅನ್ನಿಸ್ತು. ಅದಕ್ಕೋಸ್ಕರ ಈ ಸಮಾಜ ಅಂದರೆ ಮುಂದುವರೆದಂಥ ಸಮಾಜಕ್ಕೆ ಈ ಸಂಸ್ಕಾರ ತಲುಪಬೇಕು. ಈ ಒಂದು ಸಾಂಸ್ಕೃತಿಕ ಪರಂಪರೆ ಅಥವಾ ಜ್ಞಾನ ಪರಂಪರೆ, ನಮ್ಮ ಋಷಿಮುನಿಗಳು ಮಾಡಿದಂಥ ತ್ಯಾಗ ಮತ್ತು ಅವರು ಕೊಟ್ಟಂಥ ಕೊಡುಗೆ, ಇದೆಲ್ಲವೂ ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು. ಏನೋ ಬ್ರಿಟಿಷರಿಂದ ಬಂದಿದ್ದರಿಂದ ಮಾತ್ರ ನಾವೆಲ್ಲ ಉದ್ಧಾರ ಆದ್ವಿ ಅಂತ ಹೇಳೋದಕ್ಕಿಂತನೂ ನಮ್ಮ ಇತಿಹಾಸ, ನಮ್ಮ ಮಹಾಪುರುಷರು ಏನೇನು ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅದನ್ನು ತಿಳ್ಕೊಂಡ್ರೆ ಮಕ್ಕಳಲ್ಲಿ ತನ್ನಿಂತಾನೇ ಗೌರವ ನಿರ್ಮಾಣ ಆಗುತ್ತೆ. ಅವರು ಖಂಡಿತವಾಗಿ ಈ ದೇಶಕ್ಕೆ ಏನಾದರೂ ಸಾಧನೆ ಮಾಡುವಂಥ ಒಂದು ಛಲವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಭಾವಿಸ್ತಾ ಎರಡು ಸಾವಿರದ ಐದರಲ್ಲಿ ನಮ್ಮದು ಮೊದಲನೇ ಸಿ ಬಿ ಎಸ್ ಸಿ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಪ್ರಯೋಗ ಹೇಗೆ ಅಂದರೆ, ಇದು ಇಂಗ್ಲೀಷ್ ಮೀಡಿಯಮ್ಮು, ಆದರೆ ನಮ್ಮ ಭಾರತೀಯ ಸಂಸ್ಕೃತಿ ಇರಬೇಕು.
ಇದನ್ನು ನಾವು ಹೆಚ್ಚು ಒತ್ತು ಕೊಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ನಮಗೂ ಒಂದು ಐದಾರು ವರ್ಷ ಬೇಕಾಗಿತ್ತು ಇದನ್ನು ಸಮಾಜದಲ್ಲಿ ಪ್ರಯೋಗ ಆದ್ದರಿಂದ ಅಕ್ಸೆಪ್ಟಬಿಲಿಟಿ ಬರಬೇಕಾದ್ರೆ. ಅದಕ್ಕೆ ನಾವು ಒಂದು ಮೂರ್ನಾಲ್ಕು ವರ್ಷ ಬೆಳವಣಿಗೆಗೆ ಹೋಗಲೇ ಇಲ್ಲ. ಆಮೇಲೆ ಬರ್ತಾ ಬರ್ತಾ ಇನ್ನೊಂದು ಮೂರು ಶಾಲೆ ಮಾಡಿದ್ವಿ, ಅಲ್ಲಿಗೆ ಮತ್ತೆ ನಿಲ್ಲಿಸಿದ್ವಿ. ಯಾಕಂದರೆ ಜನರಲ್ಲಿ ವಿಶ್ವಾಸ ಬರಬೇಕು ಅಂತ. ಯಾವಾಗ ಬೆಂಗಳೂರಿನ ಮೂರು ಶಾಲೆ ಒಂದು ಒಳ್ಳೆಯ ಪರಿಣಾಮವನ್ನು ಕೊಡ್ತು ಮತ್ತು ಜನ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಶುರು ಮಾಡಿದರು.
ಹಾ
ಈಗ ನಮ್ಮ ಬೆಂಗಳೂರಿನ ಮೂರು ಶಾಲೆಯಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ
ಓ, ಬೆಂಗಳೂರಿನ ಮೂರು ಶಾಲೆಗಳಲ್ಲೇ ಹತ್ತು ಸಾವಿರಕ್ಕೆ. ಮತ್ತೆ ಸರ್, ನಾವು ಉಡುಪಿಯಲ್ಲಿದ್ದು ಕೂಡ ಬೆಂಗಳೂರಿನ ನಿಮ್ಮ ರಾಷ್ಟ್ರೋತ್ಥಾನ ಶಾಲೆಯ ಬಗ್ಗೆ ಇಲ್ಲೂ ಕೂಡ ಕೇಳ್ತೇವೆ ಸರ್.
ವಿದ್ಯಾರ್ಥಿಗಳಿದ್ದಾರೆ ಹೌದು, ಇಲ್ಲಿಂದನೂ ಬೇಕಾದಷ್ಟು ಅವ್ರ ಮೊಮ್ಮಕ್ಕಳಿಗೆ ಅವ್ರಿಗೆ ಇವ್ರಿಗೆ ಫೋನ್ ಮಾಡಿದ್ದನ್ನು ನನಗೆ ಅನೇಕ ಸಲ ಇದೆ, ನನ್ನ ಪರಿಚಯದವರು ಅವರು ಇವರು ಇಟ್ಕೊಂಡು.
ಹಾ
ಸೊ ಈ ರೀತಿ ಬಂದಾಗ ನಮ್ಗೆ ಅನ್ನಿಸ್ತು, ಇದನ್ನು ಜಿಲ್ಲಾ ಕೇಂದ್ರಗಳಿಗೆ ಯಾಕೆ ವಿಸ್ತಾರ ಮಾಡಬಾರ್ದು?
ಹಾ
ಯಾಕೆ ಜಿಲ್ಲಾ ಕೇಂದ್ರ ಅಂದರೆ, ಜಿಲ್ಲಾ ಕೇಂದ್ರದಲ್ಲಿ ನಮಗೆ ಬೇಕಾದಂಥ ಒಳ್ಳೆಯ ಶಿಕ್ಷಕರು ಮತ್ತು ಇದಕ್ಕೆ ಬೇಕಾದಂಥ ಒಂದು ವಾತಾವರಣ ನಾವು ಮಾಡಲಿಕ್ಕೆ ಸಾಧ್ಯ ಇದೆ. ಇದಕ್ಕೋಸ್ಕರ ಜಿಲ್ಲಾ ಕೇಂದ್ರವನ್ನು ಆಯ್ಕೆ ಮಾಡಿ ಒಂದು ಶಾಲೆ ಅಂದರೆ ಒಂದು ಸಾಮಾಜಿಕ ಪರಿವರ್ತನೆಯ ಕೇಂದ್ರ ಆಗಬೇಕು.
ಹ್ಮ್
ಶಾಲೆ ಅಂದರೆ ಬರೀ ಓದೋದು, ಬರೆಯೋದು, ಲೆಕ್ಕ ಮಾಡೋದು, ಪರೀಕ್ಷೆಗೆ ಬರೆಯೋದು, ಸಿ ಇ ಟಿನಲ್ಲಿ ಪಾಸಾಗೋದು, ಎಕ್ಸಾಮಿನೇಷನ್ ಆದಮೇಲೆ ಅಮೇರಿಕಕ್ಕೆ ಹೋಗೋದು, ಇದಿಷ್ಟೇ ಅಲ್ಲ. ಅವನು ಸಮಾಜದ ಬಗ್ಗೆ ಅವನಿಗೆ ಕಳಕಳಿ ನಿರ್ಮಾಣ ಆಗಬೇಕು, ರಾಷ್ಟ್ರದ ಬಗ್ಗೆ ಚಿಂತನೆ ಪ್ರಾರಂಭ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡಿದ್ವಿ, ಜಿಲ್ಲಾ ಕೇಂದ್ರಕ್ಕೆ ಹೋಗೋಣ. ಅಲ್ಲಿಂದ ಮತ್ತು ತಾಲೂಕು ಮಟ್ಟದವರೆಗೆ ನಮ್ಮದು ಬೇರೆ ಬೇರೆ ಚಟುವಟಿಕೆಗಳನ್ನು ವಿಸ್ತಾರ ಮಾಡ್ತಾ ಒಂದು ಜಿಲ್ಲೆಯಲ್ಲಿ ಅನೇಕ ಒಳ್ಳೆಯ ಸಂಗತಿಗಳನ್ನು ನಾವು ತರ್ಬೋದು ಅಂತ. ಇಲ್ಲಿವರೆಗೆ ಬೆಂಗಳೂರಿನಲ್ಲಿ ನಾಲ್ಕು ಶಾಲೆ ಇದೆ, ಧಾರವಾಡದಲ್ಲಿ ಎರಡು ಶಾಲೆ ಇದೆ, ಮೈಸೂರಿನಲ್ಲಿ ಎರಡು ಶಾಲೆ ಇದೆ, ಗುಲ್ಬರ್ಗದಲ್ಲಿದೆ, ಬಳ್ಳಾರಿಯಲ್ಲಿದೆ, ಬಾಗಲಕೋಟೆಯ ಕೆರೂರಿನಲ್ಲಿದೆ, ಹಾಗೆ ಹಾವೇರಿ ಜಿಲ್ಲೆಯ ಹಾನಗಲ್ಲಲ್ಲಿ ಈ ವರ್ಷ ಪ್ರಾರಂಭ ಆಗ್ತಾ ಇದೆ, ಹಾಸನದಲ್ಲಿ ಪ್ರಾರಂಭ ಆಗ್ತಾ ಇದೆ ಈ ವರ್ಷ, ಹಾಗೆಯೇ ಉಡುಪಿಯಲ್ಲಿ ಪ್ರಾರಂಭ ಆಗ್ತಾ ಇದೆ, ಮಂಗಳೂರಿನಲ್ಲಿ ಎರಡು ವರ್ಷ ಹಿಂದೆಯೇ ಪ್ರಾರಂಭ ಆಯಿತು.
ಹಾ
ಹೀಗೆ ಹದಿನೇಳು ಶಾಲೆಗಳು, ಹದಿನಾಲ್ಕು ಶಾಲೆಗಳಿದೆ, ಈ ಮೂರು ಶಾಲೆ ಈಗ ಪ್ರಾರಂಭ ಆಗಿ ಒಟ್ಟು ನಾನು ಹೇಳಿದಾಗೆ ಹದಿನೇಳು ಶಾಲೆಗಳು ಈಗ ಆಗುತ್ತೆ.
ಹಾ
ಉಡುಪಿ ಜಿಲ್ಲೆಯ ವಿಶೇಷತೆ ಹೇಳೋದೇನೆಂದರೆ, ಸ್ಥಳೀಯ ಕಾರ್ಯಕರ್ತರು ಇಲ್ಲಿ ಶಾಲೆ ಬರಬೇಕು ಅಂತ ಕಳೆದ ಎರಡು ವರ್ಷದಿಂದ ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡಿ ಕೊನೆಗೆ ಇಲ್ಲಿ ಒಂದು ಚರ್ಕಾಡಿ ಹತ್ರ ಒಂದು ಹತ್ತೊಂಬತ್ತು ಎಕರೆ ಜಾಗ ನಮಗೆ ಸಿಕ್ತು. ಈಗ ಕಳೆದ ವರ್ಷ ಫೆಬ್ರವರಿಯಲ್ಲಿ ಇಪ್ಪತ್ತಾರನೇ ತಾರೀಕು ಭೂಮಿ ಪೂಜನೆ ಆಯಿತು.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿಗೆ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಈಗ ಇದು ಒಂದು ಕಟ್ಟಡದ ಅಂತಿಮ ಸ್ವರೂಪಕ್ಕೆ ಬಂದಿದೆ. ಇಲ್ಲಿ pre K G, L K G, U K G ಒಂದರಿಂದ ಎಂಟನೇ ತರಗತಿವರೆಗೆ ಕ್ಲಾಸ್ಗಳು ಇರುತ್ತೆ. ಜೊತೆಗೆ ಪಿ ಯು ಇರುತ್ತೆ, ರಾಜ್ಯ ಪಠ್ಯಕ್ರಮದ ಪಿ ಯು ಶಿಕ್ಷಣ ಇರುತ್ತೆ.
ಹಾ ಓಕೆ
ಡೇ ಸ್ಕಾಲರ್ ಇದೆ, ಹಾಸ್ಟೆಲ್ ಇದೆ.
ಇಲ್ಲಿ
ಓಕೆ, ಹಾ, ರೆಗ್ಯುಲರ್ ಆಗಿ ಇಲ್ಲಿನ ಡೈಲಿ ಬಂದು ಹೋಗೋವರೆಗೂ ಇದೆ. ಹಾಸ್ಟೆಲ್ ಕೂಡ, ಹಾಸ್ಟೆಲ್ ಕೂಡ ಈಗ ಈಗ ಇವನ್ ಪ್ರೈಮರಿ ಆ ಮಕ್ಕಳಿಂದನೂ ಪಿ ಯು ಗಮ್.
ಹೌದು, ಇಡೀ ಇಲ್ಲ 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 ಹಾಸ್ಟೆಲ್ ಪಿ ಯುಗೆ ಮಾತ್ರ, ಶಾಲೆ ಮಾತ್ರ ಇಲ್ಲಿ ಲೋಕಲ್ನವ್ರಿಗೆ.
ಹಾ ಹಾ ಹಾ
ಲೋಕಲ್ ಅಂದರೆ ಉಡುಪಿ ಜಿಲ್ಲೆಗೆ ಕೇಂದ್ರಿತವಾಗಿ, ಈಗ ಉದಾಹರಣೆಗೆ ಕಾರ್ಕಳದಿಂದ ಕುಂದಾಪುರದವರೆಗೆ, ಕಾಪುನಿಂದ ಹಾಲಾಡಿವರೆಗೆ, ಈ ಒಂದು ನಾಲ್ಕು ದಿಕ್ಕಿನಲ್ಲಿ ನಾವು ಹೋದರೆ ಹೆಬ್ರಿ ಇರ್ಬೋದು, ಅಥವಾ ಈ ಕಡೆ ಕುಂದಾಪುರದಿಂದ ಅನೇಕ ಕಡೆ ಇರ್ಬೋದು, ಕಾಪು ಕಟ್ಪಾಡಿ ಇರ್ಬೋದು.
ಹಾ ಹಾ ಹಾ
ಹೀಗೆ ಈ ಜಿಲ್ಲೆ, ಈ ಒಂದು ಜಾಗ ಚೇರ್ಕಾಡಿ ಭೌಗೋಳಿಕವಾಗಿ ಒಂದು ಮೂವತ್ತು ಕಿಲೋಮೀಟರ್ ಅಂತರದ ಉಡುಪಿ ಜಿಲ್ಲೆಯ ಅನೇಕ ಪ್ಲೇಸ್ಗಳನ್ನು ಒಳಗೊಂಡಿದೆ.
ಹಾ
ಬಹಳ ದೊಡ್ಡ ಪ್ರಮಾಣದ ಉಡುಪಿ ಜಿಲ್ಲೆಯವರು ಇಲ್ಲಿಗೆ ಬರ್ಬೋದಾದ್ದು.
ಹಾ
ಅದಕ್ಕೆ ಇಲ್ಲಿನ ಒಂದು ವಿಶೇಷ ಯೋಚನೆ ಮಾಡಿದ್ದು, ಸುಮಾರು ಇಪ್ಪತ್ತೈದು ರೂಟಲ್ಲಿ ನಾವು ಬಸ್ಸುಗಳನ್ನು ವ್ಯವಸ್ಥೆ ಮಾಡ್ತೀವಿ.
ಓಹೋ ಹೋ ಹೋ ಹೋ.
ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಒಳಗಾಗಿ
ಹಾ, ಉಡುಪಿ ಜಿಲ್ಲೆಯ ಯಾವುದೇ ಭಾಗದಲ್ಲಿದ್ರು ಕೂಡ ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಒಳಗೆ ಈ ಶಾಲೆಗೆ ಬರ್ಬೋದು ಅಂತ.
ಈ ಶಾಲೆಗೆ ಬರ್ಬೋದು, ಅದಕ್ಕೆ ಯೋಚನೆ ಮಾಡಿದ್ವಿ.
ಹಾ ಹಾ
ಹಾಗಾಗಿ ಸುಮಾರು ನಾವೀಗ ರೆಡಿ ಮಾಡಿದ್ವಿ ಇಪ್ಪತ್ತೈದು ರೂಟು.
ಹಾ
ಖಂಡಿತವಾಗಿಯೂ ಆ ರೂಟಲ್ಲಿ ಆ ಬಸ್ಸುಗಳನ್ನು ಹೋಗೋದ್ರಿಂದ ಮಕ್ಕಳು ನೇರವಾಗಿ ಶಾಲೆಗೆ ಬರ್ಬೋದು.
ಹೌದು ಹೌದು.
ಈ ರೀತಿಯ ಒಂದು ವ್ಯವಸ್ಥೆ ಇಲ್ಲಿ ಮಾಡಿದ್ದೀವಿ.
ಹಾ
ಮತ್ತು ಈಗಾಗಲೇ ಒಳ್ಳೊಳ್ಳೆ ಶಿಕ್ಷಕರನ್ನ ಆಯ್ಕೆ, ನಮ್ಗೆ ಸಂತೋಷ ಆಗಿದೆ ಅಂದರೆ ಉಡುಪಿಯಲ್ಲಿ ಒಳ್ಳೆಯ ಶಿಕ್ಷಕರ ತಂಡ ನಮ್ಗೆ ಸಿಕ್ತು.
ಹಾ
ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಶಿಕ್ಷಕರು ನಾವು ಶಿಕ್ಷಕರಾಗಿ ಬರ್ತೀವಿ ಅಂತ ಅರ್ಜಿ ಹಾಕಿದ್ರಲ್ಲಿ ನಮಗೆ ಬೇಕಾದಂಥ ನಲವತ್ತು ಜನರ ಆಯ್ಕೆ ಮಾಡೋದು ಬಹಳ ದೊಡ್ಡ ಸಾಹಸ ಆಯಿತು.
ಹಾ ಹಾ
ಅದರಲ್ಲಿ ಟಾಪಲ್ಲಿ ಟಾಪ್ ಇರುವವರನ್ನ ನಾವು ಆಯ್ಕೆ ಮಾಡಿದ್ದೀವಿ, ಅವ್ರಿಗೆಲ್ರಿಗೂ ಆಫರ್ ಲೆಟ್ರೆಲ್ಲ ಕೊಟ್ಟಿದ್ದೀವಿ.
ಹಾ ಹಾ
ಸೊ ಹೀಗಾಗಿ ಶಿಕ್ಷಕರದ್ದಾಗಿದೆ. ಮಕ್ಕಳು ಈಗ ತಮ್ಮ ತಮ್ಮ ಹೆಸರನ್ನು ನೋಂದಾಯಿಸ್ತಾ ಇದ್ದಾರೆ.
ಹಾ
ಸುಮಾರು ಇನ್ನೂರಕ್ಕಂತೂ ಹೆಚ್ಚು ಈಗಾಗಲೇ ತಮ್ಮ ಹೆಸರನ್ನು ನೋಂದಾಯಿಸಿ ಹೋಗಿದ್ದಾರೆ. ಈಗಾಗಲೇ ಒಂದು ಮುನ್ನೂರಕ್ಕಿಂತ ಹೆಚ್ಚು ಎನ್ಕ್ವೈರಿಗಳನ್ನು ಮಾಡಿದ್ದಾರೆ. ಎಂಟುನೂರು ಜನ ವಿದ್ಯಾರ್ಥಿಗಳಿಗೆ ಈ ವರ್ಷವೇ ಶಿಕ್ಷಣ ಕೊಡುವಂಥ ದೊಡ್ಡ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿದ್ದೇವೆ.
ಹಾ
ಸುಮಾರು ಇನ್ನೂರೈವತ್ತು ಮುನ್ನೂರುವರೆಗೆ ಪಿ ಯು ಶಿಕ್ಷಣದ ವಿದ್ಯಾರ್ಥಿಗಳು ಪಾಠ ಮಾಡುವ ರೀತಿಯಲ್ಲಿ ವ್ಯವಸ್ಥೆ ಆಗಿದೆ. ಅಂದರೆ ಈಗ ನಾವು ಇರುವಂಥ ಕಟ್ಟಡ ಒಂದು ಸಾವಿರ ಮಕ್ಕಳಿಗೆ,
ಹಾ ಸರ್, ಪ್ರೀ ಕೆ ಜಿಯಿಂದ ಹೈಸ್ಕೂಲ್ವರೆಗೆ ಎಂಟುನೂರು.
ಎಂಟನೇ ತರಗತಿಯವರು, ಹೌದು ಹೌದು, ಎಂಟುನೂರು ಮಕ್ಕಳು, ಪಿ ಯು ಸಿದು ಇನ್ನೂರು ಸಾವಿರ ಮಕ್ಕಳಿಗೆ ಆಗುವಷ್ಟು ಕಟ್ಟಡ ಇಲ್ಲಿ ರೆಡಿ ಆಗ್ತಾ ಇದೆ,
ಹಾ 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 ಎಂಟುನೂರು ಮಕ್ಕಳು, ಪಿ ಯು ಸಿಗೆ ಇನ್ನೂರು. ಹಾ ಹಾ ಈಗ ಇದೇನು ಹೊಸದಾಗಿ ಈಗ ಕಟ್ಟಡ ನಿರ್ಮಾಣ ಆಗ್ತಾ ಇದೆ, ಇದು ಈಗ ಇನಾಗ್ರೇಷನ್ ಆಗೋ ಹೊತ್ತಲ್ಲಿ ಒಂದು ಸಾವಿರ ವಿದ್ಯಾರ್ಥಿಗಳು ಕಲಿಯುವ ರೀತಿಯ ಒಂದು ಕಟ್ಟಡವೇ ನಿರ್ಮಾಣ ಆಗಿಬಿಡತ್ತೆ ಅಂತ.
ಕ ನಿರ್ಮಾಣ ಆಗಿದೆ.
ಹಾ,
ಆಮೇಲೆ ಕಟ್ಟಡದ ಲೋಕಾರ್ಪಣೆಯನ್ನು ನಾವು ಏಪ್ರಿಲ್ ಮೂವತ್ತನೇ ತಾರೀಕು ಇಟ್ಕೊಂಡಿದ್ದೀವಿ.
ಏಪ್ರಿಲ್ ಮೂವತ್ತು.
ಹೌದು
ಹಾ, ಕೆಲವರಿಗೊಂದು ಆತಂಕ ಇರುತ್ತೆ, ಹೊಸತ್ತು ಆದ್ರೆ ಎಲ್ಲಾ ರೀತಿಯಾದಂತಹ ಇನ್ಫ್ರಾಸ್ಟ್ರಕ್ಚರ್ ಇರಲ್ಲ, ಅದು ಮುಂದೆ ಯಾವತ್ತೋ ನೋಡೋಣ ಅಂತ ಇರುವ ಕಡೆ ಇದು ಮಾತ್ರ ಎಲ್ಲಾ ರೀತಿಯಾದಂತಹ ಒಂದು ಮೂಲಭೂತ ಸೌಕರ್ಯಗಳು ಇರುವಂತದ್ದೇ ಒಂದು ಶಾಲೆಯಾಗಿ.
ಹೌದು, ನಾಲ್ಕು ಲ್ಯಾಬ್ಗಳು, ಕಂಪ್ಯೂಟರ್ ಲ್ಯಾಬ್ ಒಂದು, ಫಿಸಿಕ್ಸ್, ಕೆಮಿಸ್ಟ್ರಿ ಆ್ಯಂಡ್ ಬಯಾಲಜಿ, ಈ ರೀತಿಯ ನಾಲ್ಕು ಲ್ಯಾಬ್ಗಳು, ಮ್ಯಾಥ್ಸ್ ಲ್ಯಾಬು, ಎಲ್ಲ ಥರದ ಆಧುನಿಕತೆಯ ಎಲ್ಲ ಸಂಗತಿಗಳನ್ನು ಇಲ್ಲಿ ಜೋಡಿಸಲಾಗುತ್ತೆ.
ಹಾ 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 ಹಾ
ಜೊತೆಗೆ ನಮ್ಮ ವಿಶೇಷ ಅಂದರೆ ಬಂದ ಮಕ್ಕಳಿಗೆ ಅದಕ್ಕೆ ಎಕ್ಸ್ಟ್ರಾ ಫೀಸ್ ಇಲ್ಲ. ಸಂಗೀತ, ನೃತ್ಯ, ಆಮೇಲೆ ಕರಾಟೆ, ಯೋಗ, ಸಂಸ್ಕೃತ, ಇದೆಲ್ಲವನ್ನೂ ಸೇರಿಸಿ ನಾವು ಅವರಿಗೆ ವಿಶೇಷವಾದಂಥ ತರಬೇತಿ.
ಹಾ
ಸಂಸ್ಕೃತಿಯೊಂದಿಗೆ ಬೆಸಿಬೇಕು ಅಂದಾದರೆ ಇದೆಲ್ಲವೂ ಪಾರ್ಟ್ ಆಫ್ the ಸಂಸ್ಕೃತಿ. ಈಗಾಗಲೇ ಲೇಡೀಸ್ ಹಾಸ್ಟೆಲ್ ಕಟ್ಟಡ ರೆಡಿ ಆಗ್ತಾ ಇದೆ.
ಹಾ, ಅದು ಲೇಡೀಸ್ ಹಾಸ್ಟೆಲ್ ಅಲ್ವಾ ಸರ್?
ಹೌದು, ಸುಮಾರು ಇನ್ನೂರೈವತ್ತು ಮಕ್ಕಳು, ಹೆಣ್ಮಕ್ಳು ಇರುವಂಥ ಒಂದು ಹಾಸ್ಟೆಲ್ ರೆಡಿ ಆಗ್ತಾ ಇದೆ.
ಹಾ ಹಾ
ಗಂಡು ಮಕ್ಕಳಿಗೆ ಸಂಖ್ಯೆ ಆಧಾರದ ಮೇಲೆ ಆಮೇಲೆ ಮುಂದೆ ಬಿಲ್ಡಿಂಗ್ ಆಗುತ್ತೆ. ಈಗಂತೂ ಇದೇ ಬಿಲ್ಡಿಂಗ್ನಲ್ಲಿ ಮೇಲ್ಗಡೆ ಒಂದು ಫ್ಲೋರ್ನಲ್ಲಿ ನಾವು ಇಲ್ಲೇ ಮಾಡ್ತೀವಿ.
ಹಾ ಇಲ್ಲೇ ಮೇಲೆ. ಹಾ
ಸೊ ಹೀಗೆ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಗೆಯೇ ಮತ್ತೊಂದು ಇಂಪಾರ್ಟೆಂಟ್ ಅಂದರೆ, ಈಗ ಅಕಸ್ಮಾತ್ ಮಕ್ಕಳು ದೂರ ದೂರ ಊರದಿಂದ ಬರಬೇಕು, ಅವರಿಗೆ ಮಧ್ಯಾಹ್ನದ ಊಟದ ಯಾರಿಗೆ ಅವಶ್ಯಕತೆ ಇದೆ ಅದರದ್ದು ವ್ಯವಸ್ಥೆಯನ್ನು ನಾವು ಇಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ. ಈ ಶಾಲೆಯಲ್ಲಿ ಒಳ್ಳೆಯ ವಿಶಾಲವಾದಂಥ ಒಂದು ಮೈದಾನ ಇರುತ್ತೆ. ಈಗಾಗಲೇ ಅದಕ್ಕೆಲ್ಲ ತಯಾರಿ ನಡೀತಾ ಇದೆ. ಮತ್ತು ನೀರಿಗೇನು ಕೊರತೆ ಇಲ್ಲ, ಇಲ್ಲಿ ಚೆನ್ನಾಗಿ ನೀರು ಸಿಕ್ಕಿದೆ ನಮಗೆ. ಆಮೇಲೆ ಒಳ್ಳೆಯ ಪರಿಸರ, ಸುತ್ತ ಕಾಡಿರೋ ಮಧ್ಯದಲ್ಲಿ ಇದಿದೆ. ಗಾಳಿ, ಬೆಳಕು ಅದನ್ನು ಯಥೇಚ್ಛವಾಗಿ ಕೊಡುವಂಥ ಕಟ್ಟಡದ ವಿಶಾಲವಾದ ಕಿಟಕಿಗಳು ಎಲ್ಲವನ್ನು ಮಾಡಿ, ಸೇಫ್ಟಿ, ಎರಡೆರಡು ಸ್ಟೇರ್ ಕೇಸು, ಎಲ್ಲ ಥರದ ಪ್ರಿಕಾಷನ್ ತೊಗೊಂಡು ನಮಗೀಗ ಹದಿನೇಳು ಶಾಲೆಗಳು ಮಾಡಿ ಸಿ ಬಿ ಎಸ್ ಸಿಯ ನಾರ್ಮ್ಸ್ ಪ್ರಕಾರ ಎಲ್ಲವನ್ನೂ ಅಳವಡಿಸಿಕೊಂಡು ನಾವು ಕೆಲಸ ಈ ಕಟ್ಟಡವನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ. ಸೊ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ತಮ್ಮ ವಿಕಾಸ ಆಗುವ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ನಾವು ಮಾಡಿದ್ದೀವಿ.
ಸರ್, ಒಟ್ಟಿನಲ್ಲಿ ರಾಷ್ಟ್ರೋತ್ಥಾನ ಅಂತ ಹೇಳಿದ್ರೆ ಮುಖ್ಯವಾಗಿ ನನ್ನ ನಿಗಾ ಸೆಳೆದದ್ದು ಅದೊಂದು ಪಂಚಮುಖಿ ಶಿಕ್ಷಣ ಅಂತ ಅಲ್ವಾ?
ಹೌದು, ಪಂಚಮುಖಿ ಶಿಕ್ಷಣ.
ಹಾ, ಕೇವಲ ಈಗ ಸಿ ಬಿ ಎಸ್ ಸಿ ಆಗಲಿ, ಸ್ಟೇಟ್ ಸಿಲೆಬಸ್ ಆಗಲಿ, ಒಟ್ಟಾರೆ ಒಂದು ಶಾಲೆಗೆ ಹೋಗಿ ಬರ್ತಾರೆ ಅಷ್ಟೇ, ಮತ್ತೆ ಹೋಮ್ವರ್ಕ್ ಅನ್ನ ಮನೆಯಲ್ಲೇ ಅಪ್ಪ ಅಮ್ಮನೇ ಮಾಡ್ತಾ ಕೂತ್ಕೋಬೇಕು.
ಹಾಂ
ಆದ್ರೆ ಇದು ಹಾಗಲ್ವೇ ಅಲ್ಲ.
ಹ್ಞೂ
ಆರಂಭದಿಂದ ಅವನು ಯಾವ ತರಗತಿಗೆ ಸೇರ್ತಾನೋ ಆವಾಗಿಂದನೇ ಒಂದು ಸ್ವಾವಲಂಬನೆಯ ಪಾಠವನ್ನ ಹೇಳುವಂತಹ, ದೇಶದ ಸಂಸ್ಕೃತಿ, ದೇಶದ ನಿಜ ಇತಿಹಾಸವನ್ನ ತಿಳಿಸುವಂತಹ.
ನೋಡಿ, ಭೌತಿಕವಾಗಿ, ಇಂಟೆಲೆಕ್ಚುಯಲ್ ಆಗಿ, ಇಮೋಷನಲ್ ಆಗಿ, ಸೈಕಲಾಜಿಕಲ್ ಆಗಿ, ಸ್ಪಿರಿಚುವಲ್ ಆಗಿ ಐದು ರೀತಿಯ ಶಿಕ್ಷಣ.
ಓಕೆ, ಹಾ ಹಾ
ಭೌತಿಕ, ಇಂಟೆಲೆಕ್ಚುಯಲ್, ಇಮೋಷನ್.
ಹಾ
ಈಗ ಭೌತಿಕವಾಗಿ ಅಂದರೆ ಅವನ ಶರೀರವನ್ನು ಅವನು ಸದೃಢಗೊಳಿಸಲೇಬೇಕು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದ್ದಾರೆ ಋಷಿಮುನಿಗಳು. ಅಂದರೆ ಕ ಶರೀರ ಇದ್ದರೆ ತಾನೇ ಎಲ್ಲವೂ, ಶರೀರವೂ ಚೆನ್ನಾಗಿರಬೇಕು.
ಹೌದು.
ಇಂಟೆಲೆಕ್ಚುಯಲ್ ಬೇಕೇ ಬೇಕು, I Q, ಇಮೋಷನಲು ಬೇಕು. ಬರೇ ಇಂಟೆಲೆಕ್ಚುಯಲ್ ಇದ್ದರೆ ಸಾಕಾಗಿಲ್ಲ, ಅರೇ ಬರೇ ಭೌತಿಕ ಶರೀರ ಇದ್ದರೆ ಸಾಕಾಗಲ್ಲ, ಇಮೋಷನು ಬೇಕು. ತನ್ನ ಮನೆ, ತನ್ನ ಸಮಾಜ, ತನ್ನ ರಾಷ್ಟ್ರ, ಇದು ಬೇಕು. ಇಮೋಷನಲು ಬೇಕು. ಸೈಕಾಲಜಿಕಲಿ ಅವನು ಸರಿ ಇರಬೇಕು. ಎಲ್ಲ ಕೊಟ್ಟಿದ್ದೀರಿ ನೀವು, ಶಿಕ್ಷಣ ಕೊಟ್ಟಿದ್ದೀರಿ, ಆದರೆ ಯಾಕೆ ಶಿಕ್ಷಣದ ಆದಂಥವ್ರು ಟೆರರಿಸ್ಟ್ ಆಗಿದ್ದಾರೆ? ಆ ಮಾನಸಿಕತೆಯನ್ನು ಯಾರು ನಿರ್ಮಾಣ ಮಾಡಿದ್ರು ಅವನಿಗೆ? ಯಾಕೆ ಹಾಗಾಯಿತು? ಅದ್ರ ಜೊತೆಗೆ ಭಾರತದ ಆತ್ಮ ಅಂದರೆ ಸ್ಪಿರಿಚುವಲ್. ಸ್ಪಿರಿಚುಯಾಲಿಟಿಯನ್ನೇ ನಮ್ಮ ಸಮಾಜ ಇಷ್ಟು ದಿವಸ ಉಳಿಸಿರೋದು, ಆಧ್ಯಾತ್ಮನೂ ಬೇಕು. ಸೊ ಈ ಐದು ಅಂಶಗಳನ್ನು ಮಕ್ಕಳಿಗೆ ಶಿಕ್ಷಣದ ಜೊತೆ ಕೊಟ್ಟರೆ ಆ ಮಗು ಖಂಡಿತವಾಗಿಯೂ ವಿಕಸಿತ ಆಗ್ತಾನೆ, ಸಮಾಜಕ್ಕೊಂದು ಆಸ್ತಿ ಆಗ್ತಾನೆ ಅಂತ ಕಲ್ಪನೆ ಇಟ್ಕೊಂಡು ಈ ಶಾಲೆ ಪ್ರಾರಂಭ. ಕ್ವಾಲಿಫಿಕೇಷನಲ್ಲಿಯೂ ರ್ಯಾಂಕ್ ಬರಬೇಕು. ನಮ್ಮಲ್ಲಿ ಈವರೆಗೆ ಓದಂಥ ಮಕ್ಕಳು ಅನೇಕರು ಚಾರ್ಟ್ ಚಾರ್ಟೆಡ್ ಅಕೌಂಟೆಂಟ್ ಇದ್ದಾರೆ, ಡಾಕ್ಟರ್ಸ್ಗಳಿದ್ದಾರೆ, I A S ಆಗಿದ್ದಾರೆ. ಸೊ ನಾನು ಈಗಾಗಲೇ ಹೇಳಿದಾಗೆ ತಪಸ್ ಸಾಧನದಲ್ಲಿ ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ. ಹೀಗೆ ಎಲ್ಲ ರೀತಿಯ ಬೆಳವಣಿಗೆ ಆಗಬೇಕು. ಶಿಕ್ಷಣ ಒಂದೇ ಒಂದು ರ್ಯಾಂಕ್ ತಗೊಳ್ಳೋದು ಅಷ್ಟೇ ಅಲ್ಲ, ರ್ಯಾಂಕ್ ಬರಲೇಬೇಕು. ರ್ಯಾಂಕ್ ಜೊತೆಗೆ ಇದನ್ನೆಲ್ಲ ಸೇರಿಸಿ ಬಂದಾಗ ಆಗುವಂಥ ಒಂದು ಅವನ ಬೆಳವಣಿಗೆ ಇದು ಸಮಾಜಕ್ಕೆ ಬಹಳ ಪೂರಕವಾದ್ದು ಅಂತ ನನಗೆ ಅನಿಸುತ್ತೆ.
ಸೊ ಪ್ರೀ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಕೂಡ ಯಾರಾದರೂ ಈ ವರ್ಷದಿಂದನೇ, ಅಂದ್ರೆ ಈಗ ಮುಂದಿನ ಅಕಾಡೆಮಿಕ್ ಇಯರ್ಗೆ, ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಯಾರು ಬೇಕಾದರೂ ಬರಬಹುದು, ಇಲ್ಲಿ ಜಾಯಿನ್ ಆಗಬಹುದು.
ಹೌದು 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 ಬರ್ಬೋದು.
ಸೊ ನಡುವಿನಲ್ಲಿ ಸೊ ಬೇರೆ ಬೇರೆ ಕಾರಣಗಳಿಗೆ ಬೇರೆ ಬೇರೆ
ಹೌದು ಹೌದು. ಈಗ ಒಂದನೇ ತರಗತಿಗೆ ಜಾಯ್ನ್ ಆಗ್ಬೋದು, ಐದನೇ ತಾರೀಕಿಗೆ ಐದನೇ ತರಗತಿಗೆ ಆರು, ಏಳು, ಎಂಟು, ಒಂದು, ಎರಡು, ಮೂರು, ನಾಲ್ಕು, pre K G, L K G, U K G ಎಲ್ಲರೂ ಜಾಯ್ನ್ ಆಗ್ಬೋದು,
ಹಾ ಹಾ ಯಾವ ತರಗತಿಗೆ ಬೇಕಾದ್ರೆ ಇಲ್ಲಿ ಬಂದು ಜಾಯಿನ್ ಆಗ್ಬೋದು.
ಜಾಯ್ನ್ ಆಗ್ಬೋದು.